ಇಲ್ಲಿ ನೀವೆಲ್ಲರೂ ಕೂಡ gruhalashmi yojane ಅಡಿ 2,000 ರೂಪಾಯಿನ ಪಡ್ಕೋತಾ ಇರಾ. ಎಷ್ಟು ತಿಂಗಳು ಬರುತ್ತೆ 2,000 ರೂಪಾಯಿ? ಈ ಸರ್ಕಾರ ಇರೋವರೆಗೂ ಕೂಡ ಬರ್ಬೋದು, ಅದಾದಮೇಲೆ ಬರೋದು ಡೌಟ್ ಇರುತ್ತೆ, ಬೇರೆ ಸರ್ಕಾರದವ್ರು ಬಂದು ಅದನ್ನ ತೆಗ್ದಾಕ್ಬೋದು. ಆದರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ಬಿಟ್ರೆ ನೀವು ಒಂದ್ಸಲ ಹಣ ಬರೋವರೆಗೂ ಅಷ್ಟೇ ಕಷ್ಟ, ಅದಾದಮೇಲೆ ಕಂಟಿನ್ಯೂಸ್ ಆಗಿ ಬರ್ತಾ ಹೋಗುತ್ತೆ. ಈ ಒಂದು ಯೋಜನೆ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಹೇಳೋ ವಿಷಯ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಮಧ್ಯ ಮಧ್ಯೆ ಓಡಿಸ್ತಾನೆ, ಕಂಪ್ಲೀಟಾಗಿ ನೋಡಿ. ಇಲ್ಲಿ ನೀವೆಲ್ಲರೂ ಕೂಡ gruhalashmi yojane ಅಡಿ 2,000 ರೂಪಾಯಿನ ಪಡ್ಕೋತಾ ಇರ. ಆದರೆ ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸ್ಬಿಟ್ರೆ ಒಂದ್ಸಲಿ ಹಣ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ನೀವು ಸಾಯೋವರೆಗೂ ಕೂಡ ಬರ್ತಾ ಇರುತ್ತೆ. ಆ ರೀತಿ ಈ ಒಂದು ಯೋಜನೆನ ಮಾಡಿದರೆ ಇದು ಕೇಂದ್ರ ಸರ್ಕಾರದಿಂದ ಒಂದು ಬಿಡುಗಡೆ ಮಾಡಿರುವಂಥ ಯೋಜನೆ ಆಗಿರುತ್ತೆ. ಹಾಗಾದರೆ ಈ ಒಂದು ಯೋಜನೆ ಯಾವುದು, ಹಾಗಾದರೆ ಈ ಒಂದು ಯೋಜನೆಗೆ ಯಾರು ಅರ್ಜಿ ಸಲ್ಲಿಸ್ಬೋದು, ಏನೇನು ಕಂಡೀಷನ್ಸ್ ಇದೆ ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಎಲ್ಲಾನು ಕೂಡ ತಿಳಿಸ್ಕೊಡ್ತೀನಿ. ಗಮನ ಇಟ್ಟು ವಿಡಿಯೋನ ನೋಡ್ತಾ ಹೋಗಿ. ಇಲ್ಲಿ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ಈ ನಿಮ್ಮದು ಯಾವುದೇ ಥರದ ಜಾತಿ ಆಗಿರಲಿ, ನಿಮ್ಮ ಇನ್ಕಮ್ ಆಗಿರಲಿ, ಯಾವುದು ಕೂಡ ಇಲ್ಲಿ ಲಿಮಿಟ್ ಇಟ್ಟಿಲ್ಲ. ಯಾರು ಬೇಕಾದರೂ ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಒಂದೇ ಒಂದು ಕಂಡೀಷನ್ ಏನಪ್ಪ ಅಂದರೆ, ನಿಮಗೆ ಗೌರ್ಮೆಂಟ್ ಕೆಲಸ ಆಗಿರಬಾರ್ದು. ನೀವು ಪ್ರೈವೇಟಾಗಿ ಏನಾದರೂ ಕೆಲಸ ಮಾಡ್ತಾ ಇರಬೇಕು ಅಥವಾ ಪ್ರೈವೇಟ್ ಜಾಬ್ ಮಾಡ್ತಾ ಇರಬೇಕು, ಅವ್ರು ಮಾತ್ರ ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸ್ಬೋದಾಗಿರುತ್ತೆ. ಮತ್ತು ಈ ಒಂದು ಯೋಜನೆ ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ಏನೇನು ಡಾಕ್ಯುಮೆಂಟ್ಸ್ ಬೇಕು, ಯಾವ ರೀತಿ ಬರುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡೋದಾದರೆ, ಇಲ್ಲಿ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ಕರ್ನಾಟಕ ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರ ಇಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೋದಾಗಿರುತ್ತೆ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ನಿಮ್ಮದು ರೇಷನ್ ಕಾರ್ಡ್ನು ಕೂಡ ಕೇಳ್ತಾರೆ ಕೆಲವ್ರಿಗೆ ಮಾತ್ರ. ಇಷ್ಟೊಂದು ಡಾಕ್ಯುಮೆಂಟ್ಸ್ನ ತೊಗೊಂಡೋದ್ರೆ ಸಾಕು, ನೀವು ಆರಾಮಾಗಿ ಅರ್ಜಿ ಸಲ್ಲಿಸ್ಬೋದಾಗಿರುತ್ತೆ. ಮತ್ತು ಮಸ್ಟ್ ಆ್ಯಂಡ್ should ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ಇರಲೇಬೇಕು, ಅದಿದ್ರೇ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕಾಗೋದು. ಈ ಒಂದು ಯೋಜನೆ ಹೆಸರೇನಂದ್ರೆ esharm card ಅಂತ. ಅಂದರೆ ಇಲ್ಲಿ ನೀವು ಕಷ್ಟಪಟ್ಟು ಒಂದಷ್ಟು ವರ್ಷ ದುಡಿತೀರಾ, ಆದರೆ ನಿಮಗೆ ದುಡಿಯೋಕ್ಕಾಗದೇ ಇದ್ದಾಗ ಇಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ 3,000 ರೂಪಾಯಿನ ಕೊಡ್ತಾರೆ. ಇಲ್ಲಿ ನಿಮಗೆ ಕೇವಲ 18 ವರ್ಷ ಆಗಿದೆ ಅಂದ್ರೇ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇಲ್ಲಿ ಗೌರ್ಮೆಂಟ್ ಕೆಲಸದವ್ರಿಗೆ ಗೌರ್ಮೆಂಟವ್ರು ಒಂದು ಪೆನ್ಷನ್ ರೀತಿ ಕೊಡ್ತಾರೆ ಒಂದು 60 ವರ್ಷ ಆದಮೇಲೆ. ಆದರೆ ಪ್ರೈವೇಟಾಗಿ ದುಡಿಯೋರಿಗೆ ಯಾವುದೇ ಥರದ ಒಂದು ಹಣ ಬರ್ತಾ ಇರಲ್ಲ. ಅದಕ್ಕೋಸ್ಕರ ಅವ್ರಿಗೆಲ್ಲರಿಗೂ ಕೂಡ ಬೆನಿಫಿಟ್ ಆಗಲಿ ಅಂದ್ಬಿಟ್ಟು ಇದನ್ನ ಈ ಒಂದು ಯೋಜನೆ ತಂದಿದ್ದಾರೆ. ಈ ಒಂದು ಯೋಜನೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಫಸ್ಟು ನೀವೇನು ಮಾಡಿ ಅಂದರೆ ಕರ್ನಾಟಕ ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕಾಗಿರುತ್ತೆ. ಇಲ್ಲಿ ನಿಮ್ಮ ಏಜ್ ಬಂದ್ಬಿಟ್ಟು 18 ವರ್ಷದಿಂದ 40 ವರ್ಷದೊಳಗಡೆ ಇರಬೇಕಾಗಿರುತ್ತೆ. ಇಲ್ಲಿ ನೀವು 18 ವರ್ಷ ಇದ್ದಾಗ ನೀವೇನಾದರೂ ಅರ್ಜಿ ಹಾಕಿದ್ರೆ ಇಲ್ಲಿ ನೀವು ಪ್ರತಿ ತಿಂಗಳು ಕೂಡ ಇಷ್ಟು ಅಮೌಂಟ್ ಅಂತ ನೀವು ಕಟ್ಟಬೇಕಾಗುತ್ತೆ. ಇಲ್ಲಿ ನೀವು 18 ವರ್ಷ ಇದ್ದಾಗ ಏನಾದರೂ ಅರ್ಜಿ ಸಲ್ಲಿಸ್ತೀರಾ ಅಂದರೆ ನಿಮ್ಮ ಅಮೌಂಟ್ ಕಟ್ಟೋದು ಪ್ರತಿ ತಿಂಗಳು ಕೂಡ ಕಮ್ಮಿ ಇರುತ್ತೆ, ಬರೀ 50 ರೂಪಾಯಿ ಅಷ್ಟು ಕಟ್ಟಬೇಕಾಗುತ್ತೆ. 40 ವರ್ಷ ಅಥವಾ 35 ವರ್ಷ ಹತ್ತತ್ರ ಕಟ್ತೀರಾ ಅಂದರೆ 150 ರೂಪಾಯಿ ಕಟ್ಟಬೇಕಾಗುತ್ತೆ, ಪ್ರತಿ ತಿಂಗಳು ಕೂಡ ಕಟ್ಟಬೇಕಾಗುತ್ತೆ. ನೀವೆಷ್ಟು ಕಟ್ತೀರಾ ಸೇಮ್ ಅಷ್ಟೇ ಅಮೌಂಟ್ನ ಬಂದ್ಬಿಟ್ಟು ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದನೂ ಕೂಡ ಆಗ್ತಾ ಬರ್ತಾರೆ.
ಅದು ನಿಮ್ಗೆ ಏನಾಗುತ್ತೆ ಅಂದರೆ, ನೀವು 18 ವರ್ಷದಲ್ಲಿ ಏನಾದರೂ ಈ ಒಂದು ಯೋಜನೆಗೆ ಅರ್ಜಿ ಹಾಕ್ಬಿಟ್ಟು ಅಮೌಂಟ್ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದನ್ನ ನಿಮಗೆ 60 ವರ್ಷ ಆಗೋವರೆಗೂ ಕೂಡ ನೀವು ಕಟ್ತಾ ಬರಬೇಕಾಗಿರುತ್ತೆ. 35 ವರ್ಷದಲ್ಲೂ ಹಾಕಿದ್ರು ಕೂಡ ನೀವು ಅರ್ಜಿಗೆ ನೀವು 60 ವರ್ಷ ಆಗೋವರೆಗೂ ಕೂಡ ನೀವು ಅಮೌಂಟ್ನ ಕಟ್ತಾ ಬರಬೇಕಾಗುತ್ತೆ. ಕಟ್ಟಾದ್ಮೇಲೆ ನೀವು 60 ವರ್ಷ ನಿಮಗೆ ಕಂಪ್ಲೀಟ್ ಆದಮೇಲೆ ಏನು ಮಾಡ್ತಾರೆ ಅಂದರೆ, ಸರ್ಕಾರದವ್ರು ನಿಮಗೆ ಪೆನ್ಷನ್ ರೀತಿ ನಿಮಗೆ ಪ್ರತಿ ತಿಂಗಳು ಕೂಡ 3,000 ರೂಪಾಯಿನ ಕೊಡ್ತಾ ಬರ್ತಾರೆ. ಇದು ಯಾರ್ಯಾರು ಒಂದು ಗೌರ್ಮೆಂಟ್ ಕೆಲಸ ಅಲ್ಲದೆ ಪ್ರೈವೇಟ್ ಜಾಬ್ಗಳನ್ನ ಮಾಡ್ತಾ ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಎಲ್ಪ್ ಆಗಲಿ, ಎಲ್ಲ ಥರದ ಕೆಲಸ ಮಾಡೋರಿಗೆ ಅಂದ್ಬಿಟ್ಟು ಇಲ್ಲಿ ಈ ಒಂದು ಯೋಜನೆ ತಂದಿದ್ದಾರೆ. ನೀವೊಂದು ಈ ಒಂದು ಯೋಜನೆಯ ಲಾಭನ ಪಡ್ಕೋಬೋದಾಗಿರುತ್ತೆ ಅರ್ಜಿ ಸಲ್ಲಿಸ್ಬಿಟ್ಟು. ಈ ರೀತಿ ಈ ಒಂದು ಸ್ಕೀಮ್ ವರ್ಕ್ ಆಗುತ್ತೆ. ಮತ್ತು ಇದು ಬಿಟ್ಟು ಬೇರೆ ಏನಾದರೂ ಡೌಟ್ ಇತ್ತು ಅಂದರೆ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಒಂದು ಯೋಜನೆ ಯಾರಿಗೆ ಸಹಾಯ ಆಗುತ್ತೆ ಅನಿಸುತ್ತೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.